ನನ್ನೊಂದಿಗೆ ಪ್ರಯಾಣಿಕರಿದ್ದಾರೆ. ಬೆಂಗಳೂರಿನ ಹೆಬ್ಬಾಳದ bus ನಿಲ್ದಾಣದಲ್ಲಿದ್ದೀನಿ. ಪ್ರಯಾಣಿಕರನ್ನ ಮಾತನಾಡ್ಸೋಣ. ಸರ್, ಇವತ್ತು ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀನಿ, ಬಸ್ಸು ರಸ್ತೆಗೆ ಇಳಿಯಲ್ಲ ಅನ್ನುವಂಥ ಮಾಹಿತಿ ಕೊಟ್ಟಿದ್ರು. ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ? ಬಸ್ ಸಿಗ್ತಾ ಇದೆಯಾ ಹೇಗೆ? ಮಾತಾಡಿ ಮಾತಾಡಿ.
ಸರ್, ಇವತ್ತು ನಾವು ಇವತ್ತಿನ ಗೊತ್ತಾಗಿದೆ, ಸಾಯಂಕಾಲವರೆಗೂ ಗೊತ್ತಾಗಲ್ಲ.
ಹ್ಮ್
ದಯವಿಟ್ಟು ಗ ಜನಗಳ ಪಬ್ಲಿಕ್ಕಿಗೆ ತೊಂದರೆ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಏನೇನಿದೆ ಸಮಸ್ಯೆ ಕರ್ನಾಟಕ ಸರ್ಕಾರ ಇದು ಮಾಡಬೇಕು. ಯಾವುದೋ ಸರ್ಕಾರ ಬರುತ್ತೆ, ಯಾವುದೋ ಹೋಗುತ್ತೆ, ಪಬ್ಲಿಕ್ ಯಾಕೆ ತೊಂದರೆ ಕೊಡ್ತಾರೆ? ಇದನ್ನೆಲ್ಲ ದಯವಿಟ್ಟು ಎಲ್ಲರೂ ಸರಿಯಾಗಿ ಉಪಯೋಗಿಸ್ಕೊಂಡು ಕುಂತ್ಕೊಂಡು ಮೀಟಿಂಗ್ ಮಾಡಿ ಜನಗಳಿಗೆ ತೊಂದರೆ ಕೊಡಲಾರ್ದಂಗೆ ನಡೆಸ್ಬೇಕು ಸರ್ಕಾರ.
ಅಂದ್ರೆ ಸಾರಿಗೆ ನೌಕರರ ಸುಮಾರು ಮೂವತ್ತೆಂಟು ತಿಂಗಳ ಅರಿಯರ್ಸು ಬಾಕಿ ಇದೆ ಅಂತ ಹೇಳಿ ಅವರು ಮುಷ್ಕರನ ಹಮ್ಮಿಕೊಂಡಿದ್ರು. ಇವತ್ತು ಬಸ್ ಸಿಗಲ್ಲ ಅಂತ ಹೇಳ್ತಾ ಇದ್ರು. ನೀವು ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಿ?
ಸರ್ಕಾರಕ್ಕೆ ಸರ್, ಇದು ಗೌರ್ಮೆಂಟ್ ತೀರ್ಮಾನ ಮಾಡಬೇಕು. ಯಾವುದೇ ಸರ್ಕಾರ ಅವ್ರಿಗೆ ಬ್ಯಾಲೆನ್ಸ್ ಸಿಕ್ಕಿದ್ರೆ ಅವ್ರದ್ದು ಏನದ ಪರಿಹಾರ ಅವ್ರಿಗೆ ಸರಿಯಾಗಿ ಮಾಡಿಕೊಡ್ಬೇಕು. ಇದು ಗೌರ್ಮೆಂಟ್ ಸರ್ಕಾರ ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ಜನಗಳಿಗೆ ಇದು ಮಾಡಿ ಅವರಿಗೆ ತೊಂದರೆ ಕೊಟ್ಟು ನಮಗೂ ತೊಂದರೆ ಕೊಟ್ಟು ಇದು ಯಾಕೆ ಬೇಕು ಸರ್ಕಾರ?
ಹ್ಮ್
ಸರ್ಕಾರ ಬೇಕಾದ ಅವಶ್ಯಕತೆಯೇ ಇಲ್ಲ. ಏನಿದೆ ಗೌರ್ಮೆಂಟ್ದು ಕರೆಕ್ಟಾಗಿ ಕ್ಲಿಯರ್ ಮಾಡಿಕೊಡ್ಬೇಕು, ಅವ್ರಿಗೂ ತೊಂದರೆ ಕೊಡಬಾರ್ದು ಸರ್.
ಹ್ಮ್ ನೀವು ಹಾಗಾದ್ರೆ ಸಾರಿಗೆ ನೌಕರರ ಪರ ಬೆಂಬಲ ಸೂಚಿಸ್ತೀರಾ ಮುಷ್ಕರಕ್ಕೆ?
ಹೌದು ಸರ್, ಹೌದು ಸರ್. ಯಾಕಂದ್ರೆ ಅವರಿದ್ದರೆ ತಾನೇ ನಾವು ಹೋಗೋಕ್ಕಾಗುತ್ತೆ, ಇಲ್ಲಾಂದರೆ ಹೆಂಗೆ ಹೋಗೋಕ್ಕಾಗುತ್ತೆ? ಇದು ಪ್ರಾಬ್ಲಮ್. ಎಲ್ಲರೂ ಸೇರಿ ಕುಂತ್ಕೊಂಡು ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಇರಲಿ, ಇದಕ್ಕೆ ಕಾರಣ ಕೊನೆ ಬರೋದು ಏನಿದೆ, ಪಬ್ಲಿಕ್ಗೆ ಯಾವುದೇ ತೊಂದರೆ ಕೊಡಲ್ಲ. ನಾವಿದ್ರೇ ನೀವು ಬಂದಿರೋದು, ನೀವಿಲ್ಲದೆ ನಾವೇನಿಲ್ಲ. ನಮ್ಮಿಂದ ನೀವು ಗೆದ್ದುಬಿಟ್ಟು ನಮ್ಮ ಸರ್ಕಾರಕ್ಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ, ಜನಗಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಇದಕ್ಕೆಲ್ಲ ನೀವೇ ಕಾರಣ, ಹೊಣೆ ಹೊತ್ಕೋಬೇಕು.
ಯಾರು ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳ್ತೀರಾ ಅಂತ?
ಸ ಇದು ಕಾರಣ ಅಂದರೆ ಸಿ ಎಮ್ ಆಗಿರ್ಬೋದು, ಆಗಿನ ಕಾಲದ ಸಿ ಎಮ್ ಆಗಿರ್ಬೋದು, ಯಾರೇ ಆಗಿರಲಿ, ಪ್ರತಿಯೊಬ್ಬರು ಕಾರಣ ಇರ್ತದೆ. ಅವ್ರಿಗೆ ಬೆಂಬಲ ಅಂದರೆ ಅವ್ರದ್ದು ಏನಿದೆ, ಅವ್ರದ್ದು ಬಾಕಿ ಹಣ ಏನಿದೆ ಅದನ್ನು ಪರಿಹಾರ ಕುಂತ್ಕೊಂಡು ತಿಂಗಳ ತಿಂಗಳ ಎಷ್ಟೆಷ್ಟು ಬೇಕು, ಏನೇನು ಸಮಸ್ಯೆ ಅನ್ನೋದು ಅವ್ರನ್ನ ಇದು ಮಾಡ್ಬೇಕು ಸರ್.
ಎಸ್, ಓಕೆ. ಇದಿಷ್ಟು ಆ ಪ್ರಯಾಣಿಕರು ಹೇಳುವಂಥದ್ದು. ನಾವು ಕೂಡ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲವನ್ನ ಸೂಚಿಸ್ತೀವಿ. ಅಂದ್ರೆ ಸಾರಿಗೆ ನೌಕರರಿಗೆ ಕೊಡಬೇಕಾದಂತಹ ಅವ್ರಿಗೆ ಇಟ್ಟಂತಹ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು. ಅವರು ಕೂಡ ಅವರಿದ್ರೆ ನಾವು ಅಂದ್ರೆ ಸಾರಿಗೆ ನೌಕರರು ಕೂಡ ಪರಿಗಣಿಸಬೇಕು ನೀವು ಅನ್ನುವಂತಹ ಮಾಹಿತಿಯನ್ನ ಅಥವಾ ಮಾತುಗಳನ್ನ ಹೇಳಿರುವಂಥದ್ದು. ಒಟ್ಟಾರೆಯಾಗಿ ಇಂದು ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಪ್ರಯಾಣಿಕರು ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.